ವಾರವಾದಂಥ ನ್ಯಾಮತಿಯಲ್ಲಿ ಹಮ್ಮಿಕೊಂಡಂಥ ಹಾಗೂ ನಮ್ಮ ಸಂತೋಷ್ ಮತ್ತು ಗೆಳೆಯರು ಬಹಳ ಪರಿಶ್ರಮ ಪಟ್ಟು ಹಮ್ಮಿಕೊಂಡಂಥ ಈ ಕಾರ್ಯಕ್ರಮದ ವೇದಿಕೆಯನ್ನು ಆತಿಥ್ಯೀಕರಿಸಿ ತಮ್ಮ ಮಾರ್ಗದರ್ಶನವನ್ನು ನೀಡಿದಂಥ ಆಜಿ ಮಾಜಿ ಶಾಸಕದ್ವಯರಿಗೂ ವೇದಿಕೆಯ ಮೇಲೆ ಉಪಸ್ಥಿತರೆಲ್ಲರಿಗೂ ತಮ್ಮೆಲ್ಲರಿಗೂ ಅನಂತ ವಂದನೆಗಳು. ಕೆಲವು ದಿವಸಗಳ ಹಿಂದೆ ಈಗ ಸಂತೋಷ್ ಹೇಳಿದಂತೆ ಈ ನ್ಯಾಮತಿಗೆ ಒಂದು ಸಾವಯವ ಕೃಷಿಯ ಕುರಿತು ಸಮಾವೇಶ ಇಟ್ಕೊಳ್ತೀವಿ, ಬರಬೇಕು ಅಂತ. ನಾನು ಸ್ವಲ್ಪ ಯಾವಾಗಲೂ ವ್ಯಸ್ತನಾಗಿರುವಂಥ ವ್ಯಕ್ತಿ, ಮತ್ತು ಯಾರೇ ಬಂದರೂ ಬೇಗ ಸಮಯ ಕೊಡೋದು ಅಷ್ಟು ಸುಲಭ ಇರೋದಿಲ್ಲ, ಕಷ್ಟ. ಆದಾಗ್ಯೂ ಅವರು ಯಾರ್ಯಾರು ಪರಿಚಿತರು ಅವರೆಲ್ಲರ ಕಡೆಯಿಂದ ಫೋನ್ ಮಾಡಿಸೋ ಪ್ರಯತ್ನ ಮಾಡ್ತಿದ್ರು. ನಮ್ಮ ಡಾಕ್ಟರ್ ಗಿರೀಶ್ ಅದರಲ್ಲಿದ್ದರು, ನಮ್ಮ ಡಾಕ್ಟರ್ ಮುರುಗಪ್ಪನವರು ಇವ್ರನ್ನ ಕರ್ಕೊಂಡು ಭರಮಸಾಗರಕ್ಕೆ ಬಂದಿದ್ರು. ಅವರು ಇಲ್ಲಿ ಮೊದಲು ಈ ಶಿವಮೊಗ್ಗ ಯೂನಿವರ್ಸಿಟಿಯಲ್ಲಿದ್ದಾಗ ಸರ್ವಿಸ್ ಮಾಡಿರೋ ಕಾರಣದಿಂದ ಈ ಊರುಗಳೆಲ್ಲ ಅವ್ರಿಗೆ ಪರಿಚಯ. ಆ ನಂತರ ನಮ್ಮ ಮಾಜಿ ಶಾಸಕರಾದಂಥ ರೇಣುಕಾಚಾರ್ಯ ಮೂರ್ನಾಲ್ಕು ಸಾರಿ ಫೋನ್ ಮಾಡಿದ್ರು. ಮತ್ತೆ ಯಾರ್ಯಾರೋ ಶಂಕರಗೌಡರು ಅದು ತಾವು ಹೇಳಿದಂಗೆ ಯಾರ್ಯಾರೋ ಫೋನ್ ಮಾಡಿದ್ರು. ಹೋಗೋಣ ಒಂದು ಸಾರಿ ಅಂತ ಒಪ್ಕೊಂಡೆ. ತಮಗೂ ಗೊತ್ತು, ನನಗೂ ಗೊತ್ತು, ಈ ಮೇ ತಿಂಗಳ ಕೊನೆ ಕೊನೆ ಬಂದಂತೆ ಮಳೆ ಆರಂಭ ಆಗುತ್ತೆ. ಮಳೆಯಲ್ಲಿ ಕಾರ್ಯಕ್ರಮ ಯಶಸ್ವಿ ಮಾಡೋದು ಕಷ್ಟದ ಕೆಲಸ. ಯಾವುದೇ ಕ್ಷಣಕ್ಕೂ ಮಳೆ ಬರುತ್ತೆ ಅಂತ. ಈಗ ನಾವು ಆರಂಭ ಮಾಡಿದ್ವಿ, ಶುರುವಾಯಿತು. ಇನ್ನು ಬಹಳ ಹೊತ್ತಂದ್ರೆ ಒಂದು ಐದು ನಿಮಿಷ ನಡಿಬಹುದು.
ಅದರಲ್ಲೂ ನಾನು ಅವ್ರಿಗೊಂದು ಮಾತನ್ನ ಮೊದಲೇ ಹೇಳಿದ್ದೆ, ನೀವು ಯಾವುದೇ ವೇಳೆಯನ್ನ ನಿಶ್ಚಯಿಸಿದ್ರೂ ಸಹಿತ ಆ ವೇಳೆಗೆ ಸರಿಯಾಗಿ ಕಾರ್ಯಕ್ರಮ ಆರಂಭ ಮಾಡಬೇಕು. ನಾವು ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಬದಿಗಿಟ್ಟು ನಿಮ್ಮ ಸಲುವಾಗಿ ಬರ್ತಾ ಇರ್ತೀವಿ ಅಂದಾಗ ನನ್ನ ಸಮಯವನ್ನು ನೀವು ಹಾಳು ಮಾಡಬಾರ್ದು, ನಿಮ್ಮೆಲ್ಲರ ಸಮಯವನ್ನು ನಾನು ಹಾಳು ಮಾಡಬಾರ್ದು. ಪರಸ್ಪರ ಒಂದೊಂದು ನಿಮಿಷನೂ ನಮ್ಮ ಜೀವನದಲ್ಲಿ ಬಹಳ ಮಹತ್ವದ್ದು. ಒಂದೊಂದು ನಿಮಿಷನೂ ನಮ್ಮ ಜೀವನದಲ್ಲಿ ಬಹಳ ಮಹತ್ವದ್ದಿರುತ್ತೆ. ಅದನ್ನು ವ್ಯರ್ಥ ಹೋಗದಂತೆ ನಾವು ಬಳಸ್ಕೊಳ್ಬೇಕು ಅಂತ ನಾನು ಅವ್ರಿಗೆ ಹೇಳಿದ್ದೆ. ಆದಾಗ್ಯೂ ಅವರು ಪ್ರಯಾಸ ಪಟ್ಟು ಹತ್ತು ಗಂಟೆಗೆ ನಾನು ಹೇಳಿದ್ದೆ, ಅವರು ಹತ್ತು ಗಂಟೆಗೆ ಸಮಯ ಹಾಕಿದ್ರು. ನಾನು ಸರಿಯಾಗಿ ಒಂಬತ್ತುವರೆ ಗಂಟೆಗೆ ಇಲ್ಲಿ ಬಂದೆ. ಇನ್ನು ಮಾಡೋದೇನು ಯಾರೂ ಇಲ್ಲ ಅಂತ ತಿಳ್ಕೊಂಡು ತೀರ್ಥ ರಾಮೇಶ್ವರಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ದೇಶ ಬದುಕಿದ್ದು ಈ ಬಟ್ಟೆಗಳ ಮೇಲೆ ಅಲ್ಲ, ದೇಶ ನಿಂತದ್ದು ಚಪ್ಪಲಿಗಳ ಮೇಲೆ ಅಲ್ಲ, ದೇಶ ನಿಂತಿದ್ದು ಬಂದೂಕುಗಳ ಮೇಲೆ ಅಲ್ಲ, ದೇಶ ನಿಂತಿದ್ದು ವ್ಯಾಪಾರ ಉದ್ದಿಮೆಗಳ ಮೇಲೆ ಅಲ್ಲ. ದೇಶದ ಜನ ಬದುಕಿದ್ದು ಕೇವಲ ಅನ್ನ ಮತ್ತು ನೀರಿನ ಮೇಲೆ. ಅನ್ನ ದೈವದ ಮುಂದೆ ಅನ್ಯ ದೈವ ಉಂಟೆ, ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ. ಅನ್ನ ದೇವರ ಮುಂದೆ ಮತ್ತೆ ಯಾವ ದೇವರು ಇಲ್ಲ. ಅದು ಒಂದಿದ್ರೇನೆ ಎಲ್ಲರೂ ಬದುಕಲಿಕ್ಕೆ ಸಾಧ್ಯ. ಅನ್ನ ಚೆನ್ನಾಗಿತ್ತು ಅಂತಂದ್ರ ಅದನ್ನು ಉಣ್ಣುವವರು ಚೆನ್ನಾಗಿರ್ತಾರೆ. ಅನ್ನ ಸರಿಯಾಗಿರ್ಲಿಲ್ಲ ಅಂದ್ರೆ ದೇಶದ ಆರೋಗ್ಯನೇ ಹಾಳಾಗಿ ಹೋಗುತ್ತೆ. ತಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಸದೃಢರಾಗಿದ್ದಂಥ ಜನ ಒಂದ್ ನಲ್ವತ್ತು ವರ್ಷದ ಹಿಂದ ಹಿರಿಯರಿದ್ದವರೆಲ್ಲರೂ ನೆನಪು ಮಾಡ್ಕೊಂಡ್ರಿ ಅಂದ್ರೆ ನಾವು ಎಷ್ಟು ಸಶಕ್ತರಾಗಿದ್ದೀವಿ. ನಾಲ್ಕಾರು ಕಿಲೋಮೀಟರ್ ಅಥವಾ ನಾಲ್ಕಾರು ಮೈಲುಗಳ ರಸ್ತೆಯನ್ನ ಯಾವ ವಾಹನಗಳ ದಾರಿಯನ್ನ ಕಾಯ್ದೆ ನಡೆದು ಹೋಗ್ತಾ ಇದ್ದೀವಿ, ಗುಡ್ಡಗಳನ್ನ ಏರಿ ಹೋಗ್ತಾ ಇದ್ದೀವಿ. ದಿನ ತುಂಬಾ ಪರಿಶ್ರಮ ಪಟ್ಟರು ದಣಿವಾಗ್ತಾ ಇರಲಿಲ್ಲ. ಹಾಗೆ ನಮ್ಮ ಪ್ರಕೃತಿ ಇದ್ದು. ಯಾಕಿದ್ದು ಅಂದ್ರೆ ನಾವು ಉಣ್ಣುವ ಅನ್ನ ಚೆನ್ನಾಗಿತ್ತು, ವಿಷಮುಕ್ತವಾಗಿತ್ತು ಅಂತ, ಅದರಲ್ಲಿ ಸತ್ವ ಇತ್ತು.
ನಾವು ಎಷ್ಟು ಉಣ್ತಿದ್ದೀವಿ ಅದರಲ್ಲಿ ಸತ್ವ ಇರ್ತಿತ್ತು. ಆದರೆ ಇವತ್ತಿನ ದಿವಸ ನಾವು ಉಣ್ಣುವ ಅನ್ನ ಅಷ್ಟೇ ಚೆನ್ನಾಗಿಲ್ಲ. ರೈತ ಹೊಲಕ್ಕೆ ಹೊರಟ್ರೆ ಹೊಲ ಭೂಮಿ ಕುಲು ಕುಲು ನಗ್ತಾ ಇತ್ತು. ರೈತ ಬಂದ್ರೆ ಸಂತೋಷ ಪಡ್ತಾ ಇತ್ತು. ರೈತ ಹೊರಟ್ರೆ ಬೀದಿಯಲ್ಲಿರುವಂಥ ಗಿಡಗಳಿಗೂ ಸಹಿತ ಸಂತೋಷ ಆಗ್ತಾ ಇತ್ತು, ರೈತ ಹೊರಟ ಹೊಲಕ್ಕೆ ಅಂತ ತುಂಬಾ ಸಂತೋಷ ಪಡ್ತಿದ್ದು. ಭೂಮಿ ಸಂತೋಷ ಪಡ್ತಿತ್ತು, ಬೆಳೆಗಳು ಸಂತೋಷ ಪಡ್ತಿತ್ತು, ಗಿಡ ಮರಗಳು ಸಂತೋಷ ಪಡ್ತಿದ್ದು, ಹಕ್ಕಿ ಪಕ್ಷಿಗಳು ಸಂತೋಷ ಪಡ್ತಿದ್ದು, ಪ್ರಾಣಿಗಳು ಸಂತೋಷ ಪಡ್ತಿದ್ದು. ಖಾಲಿ ಕೈಯಿಂದ ಹೋಗ್ತಾ ಇರಲಿಲ್ಲ, ಖಾಲಿ ಕೈಯಿಂದ ಬರ್ತಾ ಇರಲಿಲ್ಲ. ಹೋಗುವಾಗ ಹೊಲಕ್ಕೆ ಏನಾದರೂ ತಗೊಂಡು ಹೋಗ್ತಿದ್ದ, ಬರುವಾಗ ಮನೆಯಲ್ಲಿರುವಂಥ ಜಾನುವಾರುಗಳಿಗೆ ಏನಾದರೂ ಹೊತ್ಕೊಂಡು ಬರ್ತಿದ್ದ. ಎಲ್ಲರೂ ಖುಷಿಯಾಗಿದ್ರು. ಇವತ್ತಿನ ದಿವಸ ರೈತ ಹೊರಟ ಅಂದ್ರೆ ಎಲ್ಲವೂ ಥರ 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 ನಡುಗ್ತವೆ. ಎಷ್ಟು ನಡುಗ್ತವೆ ಅಂದ್ರೆ ಪ್ರಾಣಿಗಳು ನಮ್ಮ ಮೇಲೆ ಕಣ್ಣು ಬಿದ್ರೆ ಎಲ್ಲಿ ಒಯ್ದು ಬೇಟೆಗೆ ಒಯ್ದು ಮಾರಿ ಬರ್ತಾನೇನೋ ಅಂತ ಅವುಗಳಿಗೆ ಭಯ. ರಸ್ತೆಯಲ್ಲಿರುವಂತ ಎಮ್ಮೆ ಹಸುಗಳಿಗೆ ಸಹಿತ ಭಯ. ಇವನ ಕಣ್ಣು ನಮ್ಮ ಮೇಲೆ ಬಿದ್ದರೆ ನಮ್ಮನ್ನು ಯಾವಾಗ ಒಯ್ದು ಮಾರಾಟ ಮಾಡಿ ಬರ್ತಾನೋ ಅಂತ ಭಯ ಅವು. ಯಾವಾಗ ಕತ್ತರಿಸಿ ತಿಂದಾರೋ ಅಂತ ಭಯ. ಹೊಲದಲ್ಲಿರುವಂಥ ಬೆಳೆಗಳಿಗೆ, ಹುಲ್ಲು ಮೇವುಗಳಿಗೆ ಈತ ಬೆನ್ನಿಗೆ ಒಂದು ಸ್ಪ್ರೇ ಪಂಪ್ ಹಾಕೊಂಡು ಕೈಯಲ್ಲಿ ಒಂದು ಬಾಟಲ್ ಹಿಡ್ಕೊಂಡು ಹೊರಟ ಅಂದ್ರೆ ಥರಥರ ಅಂತ ನಡುಗ್ತಾವ. ಯಾರನ್ನು ಕೊಲ್ತಾನೋ ಏನೋ ಯಾರಿಗ್ ಗೊತ್ತು. ಈ ಜಗತ್ತಿನ ಪೋಷಕನಾಗಿದ್ದಂಥ ರೈತ ಇಂದು ಹೀಗೇಕೆ ವರ್ತನೆ ಮಾಡ್ಲಿಕ್ಕೆ ಹತ್ತಿದ ಅಂತ ಅವು ಚಿಂತಿಸ್ತಾವ. ಈ ಪಂಪ್ನಿಂದ ಯಾರನ್ನ ಇವತ್ತು ಕೊಲ್ತಾನೋ ಯಾರಿಗ್ ಗೊತ್ತು ಅಂತ. ಹುಳು ಹುಪ್ಪಡಿಗಳನ್ನ ಕೊಲ್ತಾನ, ಬೆಳೆಗಳನ್ನ ಕೊಲ್ತಾನ, ಮೇವನ್ನ ಕೊಂದು ಹಾಕ್ತಾನೆ, ಗಿಡಗಳನ್ನ ಕೊಂದು ಹಾಕ್ತಾನೆ, ಹಕ್ಕಿ ಪಕ್ಷಿಗಳನ್ನ ಕೊಂದು ಹಾಕ್ತಾನೆ. ಯಾವ ಹುಲ್ಲಿನ ಮೇಲೆ ಸ್ಪ್ರೇ ಮಾಡಿದಾನೆ ಆ ಹುಲ್ಲನ್ನು ತಿಂದ್ರೆ ದನಗಳು ಸತ್ತು ಹೋಗ್ತಾವು. ಆ ದನಗಳನ್ನ ತಿಂದಂತ ಹದ್ದುಗಳು ಸತ್ತು ಹೋಗ್ತಾವು. ಯಾರೂ ಬದುಕೋದಿಲ್ಲ. ಈತ ರೈತ ಹೊಲದ ಕಡೆ ಹೊರಟ್ರೆ ಎಲ್ರಿಗೂ ಭಯ ಅನಿಸುತ್ತೆ. ಇವತ್ತಿನ ಕೃಷಿ ಸಂತೋಷವನ್ನು ಉಂಟು ಮಾಡ್ತಾ ಇಲ್ಲ, ಭಯವನ್ನು ಉಂಟು ಮಾಡ್ತಾ ಇದೆ ಕೃಷಿ.
ಆಮೇಲೆ ಈ ರೀತಿಯಾಗಿ ಬೆಳೆದಂತ ಆ ಬೆಳೆಗಳು ಮನೆಗೆ ಬಂದು ಅಂದ್ರೆ ಇವನನ್ನ ತೀರಿಸಿ ಹಾಕುವಂತ ಕೆಲಸವನ್ನು ಮಾಡ್ತಾರೆ. ಒಂದು ಕಿಲೋಗ್ರಾಮ್ ಯಾವುದೇ ಅನ್ನವನ್ನು ಊಟ ಮಾಡಿದ್ರೆ ಇಪ್ಪತ್ತೇಳು ಮಿಲಿಗ್ರಾಮ್ ವಿಷ ಪ್ರತಿ ದಿವಸ ನಮ್ಮ ಶರೀರದಲ್ಲಿ ಹೋಗ್ತಾ ಇದೆ. ಅಂತಲೇ ಐವತ್ತು ಮಿಲಿಗ್ರಾಮ್ನ ಆಂಟಿಬಯೋಟಿಕ್ಸ್ ತಗೊಳ್ಳುವಂತ ನಾವೆಲ್ಲ ಇವತ್ತು ಐದ್ನೂರು ಮಿಲಿಗ್ರಾಮ್ಗಳ ಮೂರು ಆಂಟಿಬಯೋಟಿಕ್ ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಸಮಯ ಐವತ್ತು ಗ್ರಾಮ್ ತಗೊಳ್ಳೋ ಮನುಷ್ಯ ಹದಿನೈದು ನೂರು ಗ್ರಾಮ್ ತಗೊಂಡ್ರು ಸಹಿತ ಆರಾಮ ಆಗ್ತಾ ಇಲ್ಲ ಆತನಿಗೆ. ಆ ಸ್ಥಿತಿಗೆ ಬಂದ್ಬಿಟ್ರು. ಇದೇ ರೀತಿ ಸಾಗಿದ್ರೆ ಇನ್ನೆಷ್ಟು ವರ್ಷ ಬದುಕಬಹುದು ನಾವು? ಓಣಿ ಓಣಿಗಳಲ್ಲೆಲ್ಲ ಹಾಲಿನ ಕೇಂದ್ರಗಳು, ಮೊಸರು ಮಾರಾಟ ಮಾಡುವ ಕೇಂದ್ರಗಳು, ತುಪ್ಪ ಮಾರಾಟ ಮಾಡುವ ಕೇಂದ್ರಗಳು ಇರಬೇಕಾಗಿತ್ತು. ಅಲ್ಲೆಲ್ಲ ಹೆಜ್ಜೆಗೊಂದು ಔಷಧದ ಅಂಗಡಿ, ಹೆಜ್ಜೆಗೊಂದು ಬೀರ್ ಬಾರ್ಗಳು. ಯಾವ ಕೃಷಿ ಸಂಸ್ಕೃತಿಯನ್ನ ನೆನಪಿಸುವಂಥ ಈ ಪಳೆಯುಳಿಕೆಗಳು ಅಂತ ನಾವು ನೋಡ್ಬೇಕು. ಹೆಜ್ಜೆ ಹೆಜ್ಜೆಗೆಲ್ಲ ಉಣ್ಣು ತಿನ್ನುವ ಸಾಮಾನುಗಳಿರ್ಬೇಕಾಗಿತ್ತು. ಹೆಜ್ಜೆ ಒಂದೊಂದು ತರಕಾರಿ ಅಂಗಡಿಗಳು ಇರಬೇಕಾಗಿತ್ತು. ಎಲ್ಲೋ ಒಂದ್ ಕಡೆ ರಸ್ತೆ ಮೇಲೆ, ಅದು ಚರಂಡಿಯ ಮೇಲೆ ತರಕಾರಿ ಮಾರಾಟ ಮಾಡ್ತಾ ಇರ್ತಾರೆ. ನಮ್ಮ ಚಪ್ಪಲಿಗಳೆಲ್ಲ ಎ ಸಿ ಶೋರೂಮ್ನಲ್ಲಿ, ನಮ್ಮ ತಿನ್ನುವ ಪದಾರ್ಥಗಳೆಲ್ಲ ಚರಂಡಿಯ ಮೇಲೆ. ಇದು ನಮ್ಮ ಸ್ಥಿತಿ ಇವತ್ತು. ಇಡೀ ದೇಶ ತುಂಬ ನಡೆದಿರೋದೇ ಹೀಗೆ. ನಾವು ಹೇಳ್ತೀವಿ ನಾವು ತುಂಬ ಅಭಿವೃದ್ಧಿ ಸಾಧಿಸಿದ್ದೇವೆ ಅಂತ. ಏನಿದು ನಮ್ಮ ಅಭಿವೃದ್ಧಿನ? ತಾಲೂಕಿಗೆ ಒಂದೇ ಪೊಲೀಸ್ ಸ್ಟೇಷನ್ ಇತ್ತು, ಈಗ ಪ್ರತಿ ಹೋಬಳಿಗೊಂದು ಪೊಲೀಸ್ ಸ್ಟೇಷನ್. ಇದೇನಾ ನಮ್ಮ ಅಭಿವೃದ್ಧಿ? ತಾಲೂಕಿಗೆ ಒಂದೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇತ್ತು, ಈಗ ಊರೂರಿಗೆಲ್ಲ ಒಂದೊಂದು ಆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳದು. ಏನು ಇದೇನಾ ನಮ್ಮ ಅಭಿವೃದ್ಧಿ? ಯಾವುದನ್ನು ನೋಡಿದ್ರು ಹೀಗೆ. ಉಣ್ಣು ತಿನ್ನು ಸಾಮಾನುಗಳು ಎಷ್ಟು ಸಮೃದ್ಧವಾಗಿರ್ಬೇಕಾಗಿತ್ತು. ಮನೆಯಲ್ಲಿ ನೋಡಿದರೆ ಎಲ್ಲ ಕಡೆ ಪದಾರ್ಥಗಳು ಕಾಣ್ತಾ ಇದ್ದು, ಆದ್ರೆ ಇವತ್ತಿನ ದಿವಸ ನಮ್ಮ ಮನೆಗಳಲ್ಲಿ ಯಾವ ಪದಾರ್ಥಗಳು ಕಾಣ್ತಾ ಇಲ್ಲ. ಯಾರು ಬಂದರೂ ಕೈ ಚೀಲ ತಗೊಂಡು ಮಾರ್ಕೆಟ್ಗೆ ಹೋಗ್ತೀವಿ, ತಗೊಂಡು ಬರ್ತೀವಿ.
ಭಿಕ್ಷುಕರ ಹಾಗೆ ಆಗಿದ್ದೀವಿ. ಹಣ ಬಂದಿರ್ಬೋದ, ಕಿಸೆಯಲ್ಲಿ ಜೇಬಿನಲ್ಲಿ ಹಣ ಬಂದಿದೆ, ಆದರೆ ಸಂತೋಷ, ಸುಖ, ನೆಮ್ಮದಿ ಅಂತಿಲ್ಲ, ಅದು ಯಾವಾಗಲೂ ಹೊರಟು. ಯಾಕೆ? ಕೃಷಿಕ ಕೃಷಿಯ ದಾರಿಯನ್ನ ತಪ್ಪಿಸಿದ. ಅವನನ್ನ ತಪ್ಪಿಸಿದವರು ಕಲಿತವರು, ಅವನನ್ನ ಈ ಸ್ಥಿತಿಗೆ ತಂದು ಹಚ್ಚಿದವರು ಕಲಿತವರು. ಅವ್ರ ಮಾತುಗಳನ್ನ ಕೇಳ್ತಾ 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 ಎಲ್ಲವನ್ನೂ ತೊರೆದು ಬಿಡ್ತ. ಮನೆ ತುಂಬ ದನಗಳಿರ್ಬೇಕಾಗಿತ್ತು. ನಮ್ಮ ಡಾಕ್ಟರ್ ಒಂದು ಮಾತು ಹೇಳ್ತಿರ್ತಾನೆ, ನಮ್ಮ ಜನರಿಗೆ ಧನ ಬೇಕಾಗಿದೆ, ದನ ಬೇಡ. ಈಗ ಧನ ಬೇಕು, ಆದ್ರೆ ದನ ಬೇಡ. ಅವ್ರು ಈಗಾಗ್ಲೇ ಒಂದು ಮಾತು ಹೇಳ್ತಿದ್ರು ನಮ್ಗೆ, ಸ್ವಾಮೀಜಿ ದಿವ್ಸಕ್ಕೆ ಎರಡು ಸಾರಿ ಹಣ ಕೊಡುವಂತ ವ್ಯವಸಾಯ ಏನಾಯಿದ್ರು ಅದು ಹೈನುಗಾರಿಕೆ. ದಿವ್ಸಕ್ಕೆ ಎರಡು ಸಾರಿ ಹಣ ಸಿಗುತ್ತೆ, ಮುಂಜಾನೆ ಮತ್ತು ಸಾಯಂಕಾಲ. ಕಷ್ಟನೂ ಅಷ್ಟೇ ಪಡ್ಬೇಕು. ಇದಕ್ಕಿಂತಲೂ ಹೆಚ್ಚು ಹಣ ಸಿಗ್ಬೇಕಾಗಿದ್ರೆ ನರ್ಸರಿ ಮಾಡ್ಬೇಕು. ದಿವ್ಸ ತುಂಬ ಹಣ ಬರ್ತಾ ಇರುತ್ತೆ, ಪ್ರಯಾಸನೂ ಪಡ್ತಾ ಇರ್ಬೇಕು, ದಿವ್ಸ ತುಂಬ ಹಣ ಬರ್ತಾ ಇರುತ್ತೆ. ತರಕಾರಿ ಮಾಡಿದ್ರೆ ಒಂದೂವರೆ ತಿಂಗಳಿಗೆ ಹಣ ಬರುತ್ತೆ, ಮತ್ತೊಂದು ಬೆಳೆ ಮಾಡಿದ್ರೆ ಮೂರುವರೆ ತಿಂಗಳಿಗೆ ಹಣ ಬರುತ್ತೆ, ಮತ್ತೊಂದು ಬೆಳೆ ಮಾಡಿದ್ರೆ ವರ್ಷಕ್ಕೊಂದ್ಸಾರಿ ಹಣ ಬರುತ್ತೆ. ಯಾವ್ದು ಬೇಕು ನಾವೇ ನಿರ್ಣಯ ಮಾಡಬೇಕು. ಹಣಕ್ಕಾಗಿ ಬೆಳೆಯೋದಕ್ಕಿಂತಲೂ ನಮ್ಮ ಆಜೀವಿಕೆಗಾಗಿ, ನಮ್ಮ ಬದುಕಿಗಾಗಿ ಏನ್ ಬೇಕು ಅದನ್ನ, ಅವಶ್ಯಕವಾಗಿದ್ದದ್ದನ್ನ ನಮಗೆ ಹೊಟ್ಟೆಗೆ, ನಮ್ಮ ಮನೆಗೆ ಬೇಕಾದದ್ದನ್ನ ಬೆಳ್ಕೊಂಡು ಉಳಿದದ್ದನ್ನು ಏನಾದರೂ ಬೆಳ್ಕೋಬಹುದು, ಎಷ್ಟಾದರೂ ಗಳಿಸ್ಕೋಬಹುದು. ಆದ್ರೆ ತನ್ನ ಹೊಟ್ಟೆ ಮೇಲೆ ಬರೆ ಹಾಕಿಕೊಂಡು ನಾ ಹಣ ತಂದು ಕಪಾಟ್ನಲ್ಲಿ ತುಂಬಿದ್ರೆ ಆ ಜೀವನಕ್ಕೆ ಅರ್ಥ ಇಲ್ಲ. ಪಂಜಾಬ್ನವರು ತುಂಬಾ ಬೆಳೆದ್ರು, ತುಂಬಾ ಬೆಳೆದ್ರು, ಹಾಳಾಗಿಬಿಟ್ರು. ಒಂದೇ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಇತ್ತು ಪಂಜಾಬ್ನಲ್ಲಿ. ಇವತ್ತು ಅಂದ್ರೆ ದೇಶದ ಅನ್ನದ ಕಣಜ ಅಂತ ಅದನ್ನ ನಾವು ಗುರುತಿಸ್ತಿದ್ದೀವಿ. ಐದು ನದಿಗಳಲ್ಲಿ ಹರಿತಾ ಇದ್ದು ಪಂಜಾಬ್ ಅಂದ್ರೆ ಆಪ್ ಅಂದ್ರೆ ನೀರು, ಪಂಚ ಆಪ್ ಅಂದ್ರೆ ಐದು ನದಿಗಳಲ್ಲಿ ಹರಿತಾ ಇದ್ದು, ಸಮತಟ್ಟಾದಂಥ ಪ್ರದೇಶ, ಸಿಕ್ಕಾಪಟ್ಟೆ ಬೆಳೀತಿತ್ತು.
ದೇಶಕ್ಕೆ ಮಾದರಿಯಾದಂಥ ಕೃಷಿ ಅವ್ರದ್ದು ಅಂತ ಅಂದ್ಕೊಂಡ್ರು. ನೋಡ್ತಾ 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 ಎಲ್ಲಿಗೆ ಬಂತು ಅಂದ್ರೆ, ನಾನು ಹೋಗ್ತಿರ್ತೇನೆ, ನಾಲ್ಕಾರು ದಿವಸ ಇರ್ತಿರ್ತೇನೆ, ಪ್ರತಿಯೊಂದು ಜಿಲ್ಲೆಗಳನ್ನು ತಿರುಗಾಡ್ತಾ ಇರ್ತೇನೆ. ಅಲ್ಲಿ ಪಂಜಾಬ್ನಲ್ಲಿ ನನ್ನ ಪರಿಚಯದವ್ರು ಇದ್ದಾರೆ, ಕೃಷಿಕರಿದ್ದಾರೆ. ಹೋದ್ರೆ ಇವತ್ತಿನ ದಿವಸ ಪಂಜಾಬ್ನಲ್ಲಿ ಒಂದೇ ಒಂದು ಕ್ಯಾನ್ಸರ್ ಹಾಸ್ಪಿಟ್ಲ್ ಇತ್ತು, ಇವತ್ತು ಮುನ್ನೂರು ಕ್ಯಾನ್ಸರ್ ಹಾಸ್ಪಿಟ್ಲ್ ಇವೆ, ಬರೀ ಒಂದೇ ರಾಜ್ಯದಲ್ಲಿ. ಒಂದು I V F infertility centre, ವಂಧ್ಯತ್ವ ನಿವಾರಣಾ ಕೇಂದ್ರಗಳು ಇರಲಿಲ್ಲ, ಟೆಸ್ಟ್ ಟ್ಯೂಬ್ ಬೇಬಿ ಸೆಂಟರ್ಸ್ ಒಂದೂ ಇರಲಿಲ್ಲ ಪಂಜಾಬ್ನಲ್ಲಿ. ಇವತ್ತು ಒಂದು ಸಾವಿರ, ಒಂದು ಸಣ್ಣ ರಾಜ್ಯ, ಒಂದು ಸಾವಿರ I V F centres ಇದೆ. ಏನು ಅಭಿವೃದ್ಧಿ ಅಂತ ಕರೆಯೋದಾ ಇದನ್ನು? ಅಷ್ಟೆ. ಪ್ರತಿಯೊಂದು ಮನೆಯಲ್ಲೂ ಕ್ಯಾನ್ಸರ್ ಪೇಷಂಟ್, ಪ್ರತಿಯೊಂದು ಮನೆಯಲ್ಲೂ. ಒಬ್ಬ ಯುವಕ ಮಿಲಿಟರಿಯಲ್ಲಿ ಇರ್ತಿದ್ದ, ಒಬ್ಬ ಯುವಕ ಮನೆಯಲ್ಲಿ ಕೃಷಿ ಮಾಡ್ತಾ ಇದ್ದ. ಈಗ ಒಬ್ಬ ಯುವಕ ಕೆನಡಾದಲ್ಲಿದ್ದಾನೆ, ಒಬ್ಬ ಯುವಕ ರಸ್ತೆ ಮೇಲಿದ್ದಾನೆ. ಹಾಳಾಗೋಯ್ತು. ನಮ್ದು ಹಾಗೆ ಆಗ್ತದೆ. ನಾವೇನ್ ಮಾಡ್ತಾ ಇದ್ದೀವಿ? ನಮ್ಮ ಮನೆಗೆ ಬೇಕಾದದ್ದನ್ನು ಬೆಳೀತಾ ಇದ್ದೀವಿ. ನಮ್ಮ ಮನೆಯಿಂದ ಜಾನುವಾರುಗಳು ದೂರ ಹೋಗ್ಬಿಟ್ಟು ಕೃಷಿ ನಿಂತದ್ದೇ ಜಾನುವಾರುಗಳ ಮೇಲೆ. ಅದು ಎಮ್ಮೆ ಆಗಿರ್ಬೋದು, ಹಸು ಆಗಿರ್ಬೋದು. ಭೂಮಿಗೆ ಅನ್ನ ಯಾರು ಕೊಡ್ತಾರೆ ಅಂತಂದ್ರೆ ಹಸು ಕೊಡ್ತಿತ್ತು. ಹಸುವಿಗೆ ಅನ್ನ ಯಾರು ಕೊಡ್ತಾರೆ ಅಂದ್ರೆ ನಮ್ಮ ಮನೆ ತಾಯಿ ಕೊಡ್ತಿದ್ಲು. ಹಸುವನ್ನ ಯಾರು ಸಾಕ್ತಿದ್ರು ಅಂದ್ರೆ ತಾಯಿ ಸಾಕ್ತಾ ಇದ್ಲು. ಭೂಮಿಯನ್ನ ಹಸು ಸಾಕ್ತಾ ಇತ್ತು. ಭೂಮಿಯ ಹೊಟ್ಟೆಗೆ ಅನ್ನವನ್ನು ನೀಡುವ ಕೆಲಸ ಹಸು ಮಾಡ್ತಾ ಇತ್ತು. ಹಸುವಿನ ಸಗಣಿ ಮತ್ತು ಮೂತ್ರದ ಗಂಜಲು ಭೂಮಿಯ ಆಹಾರವಾಗಿತ್ತು. ಆ ಹಸು ಅದಕ್ಕೂ ಆಹಾರ ಕೊಡ್ತಿತ್ತು. ಆ ಹಸುವಿಗೆ ಆಹಾರವನ್ನ ತಾಯಿ, ನಮ್ಮ ತಾಯಿ ತಾನು ಮಾಡಿದ ಮೊದಲ ರೊಟ್ಟಿಯನ್ನ ಹಸುವಿಗೆ ಕೊಡ್ತಾ ಇದ್ಲು. ಮೊದಲನೇ ರೊಟ್ಟೆ ಹಸುವಿಗೆ. ಇದು ನಮ್ಮ ದೇಶದ ಸಂಸ್ಕೃತಿ ಆಗಿತ್ತು. ಕೊನೆಯ ರೊಟ್ಟಿ ನಾಯಿಗೆ ಇತ್ತು. ಹೆಚ್ಚು ಕಡಿಮೆ ಹಿಟ್ಟು ಸಿಕ್ಕರೆ ಅದನ್ನೇ ದಪ್ಪಾಗಿ ಬಡ್ದು ನಾಯಿಗೆ ಹಾಕ್ತಾ ಇದ್ರು. ಮಧ್ಯದಲ್ಲಿದ್ದದ್ದನ್ನು ತಾವು ತಿಂತಾ ಇದ್ರು. ಇವತ್ತೇನಾಗಿದೆ ಅಂದ್ರೆ ಮೊದಲನೇ ರೊಟ್ಟಿನೇ ಯಜಮಾನರಿಗೆ, ಪಾಪ ಹಸುವಾದಾಗೆ ಆಗ್ಬಿಟ್ಟಿದೆ ನಮ್ಗೆ. ಕೊನೆಯ ರೊಟ್ಟಿಯನ್ನು ತಾನು ತಿಂತಾಳೆ, ಬಂದವ್ರಿಗೆಲ್ಲ ಬಾವು ಬಾವು ಅಂತಾಳೆ.
ಮಧ್ಯದ ರೊಟ್ಟಿ ಯಾರ್ಯಾರು ಊಟ ಮಾಡ್ತಾರೆ, ಏನೇನೋ ಆಗ್ತಾರೆ. ಈಗ ಆಗ್ತಾ ಇದೆ. ನಾವೆಲ್ಲವನ್ನು ಬಿಟ್ಟಿವಿ. ಒಂದು ಹಸು ನಮ್ಮ ಮನೆಯಲ್ಲಿ ಇತ್ತು ಅಂದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಹಸು ನಾವು ಮನೆಯಲ್ಲಿ ಇಟ್ಕೊಂಡ್ರೆ ಮನೆ ಆರೋಗ್ಯನೂ ಕಾಪಾಡ್ತಿತ್ತು, ಭೂಮಿಯ ಆರೋಗ್ಯನೂ ಕಾಪಾಡ್ತಾ ಇತ್ತು. ದಿವಸಕ್ಕೆ ಒಂದು ಹತ್ತು ಕೆ ಜಿ ಸಗಣಿ ಕೊಟ್ಟರು ಸಾಕು. ಒಂದು ಗ್ರಾಮ್ ಸಗಣಿಯಲ್ಲಿ ಸುಮಾರು ಹತ್ತು ಕೋಟಿಗಿಂತಲೂ ಹೆಚ್ಚು ಜೀವಾಣುಗಳಿವೆ. ಆಮೇಲೆ ಸಾವಿರ ಕೋಟಿ ಜೀವಾಣುಗಳನ್ನ ನಿರ್ಮಾಣ ಮಾಡುವಂಥ ಕಲ್ಚರ್ ಆ ಒಂದು ಗ್ರಾಮ್ನಲ್ಲಿ ಇರ್ತಿತ್ತು. ಅದು ಇಷ್ಟೇ ಇದ್ರೂ ಪರವಾಗಿಲ್ಲ, ಭೂಮಿಗೆ ಅಮೃತಪ್ರಾಯವಾಗಿತ್ತು.